ನಮಸ್ಕಾರ ಎಲ್ಲರಿಗೂ, welcome to B N Grow. This is Charan. ನಾವು ಅನಾಲಿಸಿಸ್ ಏನು ಮಾಡಿದ್ವಿ, ಇವತ್ತು ಮಾರ್ಕೆಟ್ ಏನು ವರ್ಕ್ ಆಗಿದೆ, ನಮ್ಮ ಲೆವೆಲ್ಸ್ ಹೆಂಗೆ ವರ್ಕ್ ಆಗಿದೆ ನೋಡೋಣ. ಅದಕ್ಕೂ ಮುಂಚೆ ಒಂದ್ಸಲ ಅನಾಲಿಸಿಸ್ ಪ್ಲೇ ಮಾಡ್ತೀನಿ ನೋಡಿ. ನಾಳೆ ಇದು ಫೈಟ್ ಮಾಡಿದೆ. ಎಲ್ಲರೂ ಹೇಳ್ತಾರೆ ಹೈ ಬ್ರೇಕ್ ಆದರೆ ಬೈ ಮಾಡಿಬಿಡಿ ಅಂತ. ನೀವು ಈ ರೆಸಿಸ್ಟೆನ್ಸ್ ಹಾಕ್ಕೊಳ್ಳಿ, ಇಲ್ಲಿ ಏನಿದೆ ಇದೇ ರೆಸಿಸ್ಟೆನ್ಸ್. ಇಲ್ಲಿ ನಾನೇ ಹಾಕ್ಬಿಡ್ತೀನಿ, ಯಾಕೆ ರೆಸಿಸ್ಟೆನ್ಸ್ ನೋಡಿ. ಈ ರೆಸಿಸ್ಟೆನ್ಸ್ ಮೇಲೆ ಮಾರ್ಕೆಟ್ ಹೋಗಿ ಕ್ಲೋಸ್ ಆಗೋವರೆಗೂ ನಾನು ಸಿ ಕಡೆ ಪ್ಲಾನ್ ಮಾಡಲ್ಲ. ಇದ್ರ ಮೇಲೆ ಬಂದು ಕ್ಲೋಸ್ ಆದರೆ ಮಾತ್ರ ಕಂಪ್ಲೀಟ್ ಸಿ ಕಡೆ ಪ್ಲಾನ್ ಮಾಡ್ತೀನಿ. ಇಲ್ಲ ಗ್ಯಾಪ್ ಡೌನ್ ಓಪನ್ ಆದರೆ ಫಿಫ್ಟಿ ಪರ್ಸೆಂಟ್ ಕ್ವಾಂಟಿಟಿಯಲ್ಲಿ ಸೆಲ್ ಮಾಡ್ಕೋಬೋದು. ಈ ರೆಡ್ ಲೈನ್ ಏನಂದರೆ ಇಲ್ಲೊಂದು ಟ್ರೆಂಡ್ ಲೈನ್ ಇದೆ, ಇಲ್ಲಿ ಫಿಫ್ಟಿ ಪರ್ಸೆಂಟ್ ಕ್ವಾಂಟಿಟಿಯಲ್ಲಿ ಸೆಲ್ ಮಾಡ್ಕೋಬೋದು. ಇಲ್ಲಿಗೆ ಬಂದಮೇಲೆ ಮತ್ತೆ ಇಲ್ಲಿ ಇಲ್ಲಿ ಕೇಳಿಸ್ಕೊಂಡ್ರಲ್ಲ ಏನು ಹೇಳಿದ್ವಿ ನಿನ್ನೆ ಅಂತ. ಎಲ್ಲರೂ ಹೈ ಕ್ರಾಸ್ ಆದಾಗ ಬೈ ಮಾಡಿ ಅಂತಾರೆ, ನೀವು ಬೈ ಮಾಡಬೇಡಿ. ಈ ರೆಸಿಸ್ಟೆನ್ಸ್ ಒಂದು ಲೈನ್ ಹಾಕ್ಕೊಳ್ಳಿ. ಈ ರೆಸಿಸ್ಟೆನ್ಸ್ ಮೇಲೆ ಬಂದು ಕ್ಲೋಸ್ ಆದರೆ ಮಾತ್ರ ಸಿ ಕಡೆ ಪ್ಲ್ಯಾನ್ ಮಾಡಿ, ಇಲ್ಲಾಂದರೆ ಮಾಡಬೇಡಿ. ನಾನು ಮಾಡಲ್ಲ ಅಂತ ಹೇಳಿದೆ. ಬೆಳಗ್ಗೆ ಟೆಲಿಗ್ರಾಮಲ್ಲಿ ಕೂಡ ಅದೇ ಹೇಳಿದ್ದೆ, ಸಿ ಮಾಡೋರು ಈ ಹೈ ಕ್ರಾಸ್ ಆದರೆ ಮಾತ್ರ ಮಾಡಿ, ಇಲ್ಲಾಂದರೆ ಮಾಡಬೇಡಿ ಅಂತ ಅಪ್ಡೇಟ್ ಕೊಟ್ಟಿದ್ದೆ. ಓಕೆ, ಇಲ್ಲಿ ನೋಡಿ, ನಾವು ಹೇ ನಾವು ಹೇಳಿದ ಹೈ ಕ್ರಾಸ್ ಆಗಿರೋರೆಲ್ಲ ಬೈ ಮಾಡಿದವರು ಲಾಸ್ ಆಗಿರ್ತಾರೆ. First point. Second point, ನಮ್ಮ ಲೆವೆಲ್ ಹೆಂಗೆ ವರ್ಕ್ ಆಗಿದೆ ನೋಡ್ಕೊಳ್ಳಿ ನೀವು. ಇದು ಸೆಕೆಂಡ್ ಪಾಯಿಂಟ್. ಇನ್ನೊಂದು ಹೇಳಿದ್ದೆ, ಓಕೆ, ಈ ಟ್ರೆಂಡ್ ಲೈನ್ ಕೆಳಗಡೆ ಬಂದರೆ ನೀವು ಸೆಲ್ ಮಾಡ್ಕೋಬೋದು ಇಲ್ಲಿವರೆಗೂ ಅಂತ. ನೋಡಿ ಬಂದಿದೆ. ಇವತ್ತು ನಾವೇನು ಅಪ್ಡೇಟ್ ಮಾಡಿದ್ವಿ, ಇದೊಂದು ನಿಫ್ಟಿಯಲ್ಲಿ ಒಂದು ಲೆವೆಲ್ಸ್ ನೋಡ್ಕೊಳ್ಳಿ. ನಾವೇನು ಅಪ್ಡೇಟ್ ಮಾಡಿದ್ವಿ ಅದು ನೋಡೋಣ. ನಿಫ್ಟಿ ಲೆವೆಲ್ಸ್ ಒಂದ್ಸಲಿ ನೋಡ್ಕೊಳ್ಳಿ. ಲೈವಲ್ಲೇ ಟ್ರೇಡ್ ಮಾಡಿಸಿದ್ವಿ ಕೂಡ. ಇದು ನಿನ್ನೆ ಹಾಕಿರೋ ಲೆವೆಲ್ಸ್, ನೀವು ಯೂಟ್ಯೂಬಲ್ಲಿ ಚೆಕ್ ಮಾಡ್ಕೋಬೋದು, ಇಲ್ಲಾಂದರೆ ಝೂಮ್ ಮಾಡಿ ನೋಡ್ಕೊಳ್ಳಿ. ಇದು ನಮ್ಮ support, exact pin to pin ನಮ್ಮ ಸಪೋರ್ಟ್ ತಗೊಂಡಿದೆ. ತಗೊಂಡಾದಮೇಲೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನಮ್ಮ ಲೆವೆಲ್ ಬ್ರೇಕ್ ಮಾಡಬೇಕಂದ್ರೆ ಸ್ಟ್ರಾಂಗ್ ಕ್ಯಾಂಡ್ಲ್ ಬರಬೇಕು ಅಂತ. ನೋಡಿ, ಸ್ಟ್ರಾಂಗ್ ಕ್ಯಾಂಡ್ಲ್ ಬಂದಿದೆ. ಬಂದಮೇಲೆ ಪ್ರತಿ ವಿಡಿಯೋದಲ್ಲಿ ಹೇಳ್ತೀನಿ, ಬ್ರೇಕ್ ಆಗಿ ರೀಟ್ರೆಸ್ ಮಾಡಿ ಲೋ ಕ್ರಾಸ್ ಆಗೋಕೆ ಮಾತ್ರ ಮಾಡಿ ಅಂತ, ಇಲ್ಲಾಂದರೆ ಫೇಕ್ ಬ್ರೇಕ್ಔಟ್ ಆಗೋ ಚಾನ್ಸಸ್ ಇರ್ತವೆ ಅಂತ. ನೋಡಿ, ಇದು ಬ್ರೇಕ್ ಆಗಿದೆ. ಮತ್ತೆ ನೋಡಿ, ಎಕ್ಸಾಕ್ಟ್ ಅದೇ ಲೆವೆಲ್ಗೆ ನೀವು ಜೂಮ್ ಮಾಡಿ ಚೆಕ್ ಮಾಡ್ಕೊಳ್ಳಿ, ಎಷ್ಟು ಪರ್ಫೆಕ್ಟ್ ವರ್ಕ್ ಆಗಿದೆ ನೋಡಿ. ಓಕೆ, ಇಲ್ಲಿ ಸಪೋರ್ಟ್ ತಗೊಂಡಿದೆ, ಎಕ್ಸಾಕ್ಟ್ ಅದೇ ಲೆವೆಲ್ಗೆ ರೀಟ್ರೆಸ್ ಆಗಿದೆ. ನಾವು ಇಲ್ಲಿಂದ ಸೆಲ್ ಮಾಡಿದ್ವಿ ಇಲ್ಲಿವರೆಗೂ. ಇದು ನಮ್ಮ ಮೇಜರ್ ಸಪೋರ್ಟ್, ನೀವು ನೋಡ್ಕೊಳ್ಳಿ. ಇಲ್ಲಿ ಪರ್ಫೆಕ್ಟ್ ಮೇಜರ್ ಸಪೋರ್ಟ್ ವರ್ಕ್ ಆಗಿರೋದು ವಿಧಾನ ನೋಡಿ, ಯಾವ ಥರ ವರ್ಕ್ ಆಗಿದೆ ನೋಡಿ, ಎಷ್ಟೊತ್ತು ನಮ್ಮ ಸಪೋರ್ಟ್ ಹತ್ರ ನಿಂತಿತ್ತು ನೋಡಿ. ಅದಾದಮೇಲೆ ನೀವು ನಮ್ಮ ಲೆವೆಲ್ ಬ್ರೇಕ್ ಮಾಡಬೇಕಂದ್ರೆ ಸ್ಟ್ರಾಂಗ್ ಕ್ಯಾಂಡ್ಲ್ ಬೇಕಂತ ಹೇಳ್ತೀವಲ್ಲ, ಇಲ್ಲಿ ನೋಡಿ ಸ್ಟ್ರಾಂಗ್ ಕ್ಯಾಂಡಲ್ ಲೆವೆಲ್ ಬ್ರೇಕ್ ಮಾಡೋಕ್ಕೆ ಕಾಣ್ತಾ ಇದೆಯಾ? ಎಷ್ಟು ಪರ್ಫೆಕ್ಟಾಗಿ ಲೆವೆಲ್ಸ್ ವರ್ಕ್ ಆಗ್ತಾ ಇದಾವೆ ನೋಡಿ. ಓಕೆ, ಇವತ್ತು ನಾವೇನು ಅಪ್ಡೇಟ್ ಮಾಡಿದ್ವಿ ಅದು ನೋಡೋಣ. ಜನಾಗ ಅದೇ ತುಂಬ ಇಂಪಾರ್ಟೆಂಟ್ ಅಲ್ವಾ, ಅದೇ ನೋಡೋಣ.
ಇಲ್ಲಿ ನೀವು ನೋಡ್ಕೋಬೋದು, ಬೆಳಿಗ್ಗೆ ಆರು ಗಂಟೆ ಐವತ್ತು ನಿಮಿಷ ಕೊಟ್ಟಿದ್ದೀನಿ. P call first flat open ಆಗುತ್ತೆ ಅಂತ ಹೇಳಿದೆ, ಫ್ಲ್ಯಾಟ್ ಓಪನ್ ಆಗಿದೆ, ಚೆಕ್ ಮಾಡ್ಕೊಳ್ಳಿ ನೀವು. ಅದಾದಮೇಲೆ ಆರು ಗಂಟೆಗೆ ಐವತ್ತು ನಿಮಿಷಕ್ಕೆ ಏಳು ಗಂಟೆಗೆ ಅಂದ್ಕೊಳ್ಳಿ, ಏಳು ಗಂಟೆಗೆ ಕಾಲ್ ಕೊಟ್ಟಿದ್ದೀನಿ. ಪಿ ಕಾಲ್ ನೋಡ್ಕೊಳ್ಳಿ, ಇಲ್ಲಿ ಕ್ಲೀನಾಗಿ ಬರ್ದಿದ್ದೀನಿ, this call active late ಅನ್ನೋದಂದರೆ ಈ ಕಾಲು ಲೇಟಾಗಿ ಆ್ಯಕ್ಟಿವ್ ಆಗ್ತದೆ ಅಂತ ಹೇಳಿ ಬರ್ದಿದ್ದೀನಿ. ಪಿ ಕಾಲ್ ಲೇಟಾಗಿ ಬರುತ್ತೆ ಅಂತ ಅದ್ರದ್ದು ಚಾರ್ಟ್. ಅದಾದಮೇಲೆ ನಿಮ್ಮ ಅನಾಲಿಸಿಸಲ್ಲಿ ಏನು ಹೇಳಿದೆ, ಟ್ರೆಂಡ್ ಲೈನಲ್ಲಿ ಹೋಗುತ್ತೆ ಅಂತ ನೋಡಿ, ಇದು ಟ್ರೆಂಡ್ ಲೈನ್, ಇದ್ರ ಕೆಳಗಡೆ ಬಂದರೆ ಮಾತ್ರ ಪಿ ಬರ್ತದೆ ಅಂತ ಬರ್ಕೊಟ್ಟಿದ್ದೀನಿ ಕ್ಯಾಂಡಲ್, ನೀವು ನೋಡ್ಕೋಬೋದು. ಇದೆಲ್ಲ ಬೆಳಿಗ್ಗೆ ಮಾಡಿರೋದು. ಅದಾದಮೇಲೆ ಸಿ ಕಾಲ್, ಸಿ ಕಾಲ್ ಕೂಡ ನಾನು ಬೆಳಿಗ್ಗೆ ಎಂಟು ಗಂಟೆಗೆ ಕೊಟ್ಟಿರೋದು, ನೋಡ್ಕೊಳ್ಳಿ. ಒಂದೇ ಟಾರ್ಗೆಟ್ ಕೊಟ್ಟಿದ್ದೀನಿ, ಟಾರ್ಗೆಟ್ ಫಸ್ಟ್ ಅಷ್ಟೇ ಮುನ್ನೂರ ಎಂಬತ್ತು. ಟಾರ್ಗೆಟು ಡಿಫಿಕಲ್ಟ್, ಟಾರ್ಗೆಟು ಬರಲ್ಲ, ತುಂಬ ಕಷ್ಟ, ರೆಸಿಸ್ಟೆನ್ಸ್ ಇದೆ, ಒಂದು ಝೋನಲ್ಲಿದೆ ಮಾರ್ಕೆಟ್, ಇದು ಬರಲ್ಲ ಅಂತ ಹೇಳಿದ್ದೀನಿ. ಒಂದೇ ಟಾರ್ಗೆಟ್ ಕೂಡ ನೋಡಿ ನೋಡ್ಕೊಳ್ಳಿ ನೀವು. ಅದಾದಮೇಲೆ ಸಿ ಕಾಲ್ ಟಾರ್ಗೆಟ್ ಡನ್. ಅದಾದಮೇಲೆ ಸೇಮ್ ಮೆಸೇಜ್ ರಿಪೀಟ್ ಮಾಡಿದ್ವಿ, ಟಾರ್ಗೆಟ್ ಟು ಬರಲ್ಲ ಅಂತ. ನೋಡಿ ಇಲ್ಲಿ ಲೆವೆಲ್ಸ್, ಓಕೆ, ಇಲ್ಲಿ ಏನು ಬರ್ದಿದ್ದೀವಿ ಝೋನ್ ಅಂತ ಝೋನಲ್ಲಿದೆ. ಅದಾದಮೇಲೆ ಲೆವೆಲ್ಸ್ ಬ್ರೇಕ್ ಆಯಿತು. ಇದೆಲ್ಲ ಪ್ರಾಫಿಟ್ಗಳು ನಾನು ತೋರಿಸಲ್ಲ, ಓಕೆ, ಇದು ಪ್ರಾಫಿಟ್ ಇದೆಲ್ಲ ನಾನು ತೋರಿಸಲ್ಲ, ಯಾಕಂದರೆ ನನ್ನ ಸ್ಟೂಡೆಂಟ್ ಹೆಸರನ್ನ ಬಂದು ಯೂಟ್ಯೂಬಲ್ಲೆಲ್ಲ ಪಬ್ಲಿಕ್ ಮಾಡೋಕ್ಕೆ ನನಗೆ ಇಂಟ್ರೆಸ್ಟ್ ಇಲ್ಲ, ಅದು ಮಾಡಲೂಬಾರ್ದು ಕೂಡ. ಓಕೆ, ಇದು ನೋಡ್ಕೊಳ್ಳಿ. ಅದಾದಮೇಲೆ ನಿಫ್ಟಿಯಲ್ಲಿ ಒಂದು ಸಿ ಕಾಲ್ ಮಾಡಿದ್ವಿ, ಇದು ಟೆಲಿಗ್ರಾಮಲ್ಲಿ ಕೂಡ ಅಪ್ಡೇಟ್ ಮಾಡಿದ್ವಿ, ಸಿ ಇ ತಗೊಳ್ಳಿ ಅಂತ. ಫ್ಲ್ಯಾಗ್ ಬ್ರೇಕ್ ಆದಾಗ ಅದು ಎಷ್ಟು ಹಂಡ್ರೆಡ್ವರೆಗೂ ಟಾರ್ಗೆಟ್ ಇತ್ತು, ನಾವು ಹಂಡ್ರೆಡ್ ತಗೊಂಡು ಎಕ್ಸಿಟ್ ಆಗಿಬಿಟ್ವಿ. ಟಾರ್ಗೆಟ್ ಡನ್, ಎಕ್ಸಿಟ್ ರಿಷನ್ ತಗೊಂಡು ಎಕ್ಸಿಟ್ ಆಗಿಬಿಟ್ವಿ, ಪರ್ಫೆಕ್ಟ್. ಓಕೆ, ಅಷ್ಟೇ ಮಾಡಿದ್ವಿ. ಇದು ಫುಲ್ ಪಿ ಇ ಮಾಡಿದ್ದೀವಿ, ಇದು ಸಿ ಮಾಡಿದ್ದೀವಿ ಅಷ್ಟೇ. ಇಲ್ಲಿ ಎಕ್ಸಿಟ್ ಆಗಿಬಿಟ್ಟಿದ್ವಿ. ಇದು ಮಾಡಿಲ್ಲ. ಇದು ಯಾಕೆ ಮಾಡಿಲ್ಲ ಸರ್ ಅಂದರೆ ನಿಮ್ಗೊಂದು ಟಾಸ್ಕ್ ಕೊಡ್ತೀನಿ, ಒಂದು ಕ್ವಶನ್ ಕೇಳ್ತೀನಿ. ನಮ್ಮದು ಸ್ಟೂಡೆಂಟ್ಸ್ ಬಿಟ್ಟು ಯಾರಿದ್ರೆ ಲೈವಲ್ಲಿ ನಿಮ್ಗೆ ಹೇಳಿದ್ದೀನಲ್ಲ ಇಷ್ಟೊತ್ತು, ನೀವು ಬಿಟ್ಟು ಇಲ್ಲಿ ಯಾಕೆ ಟ್ರೇಡ್ ಮಾಡಬಾರ್ದು ಅನ್ನೋದಕ್ಕೆ ನೀವೊಂದು ರೀಸನ್ ಕೊಡಿ ನೋಡೋಣ. ಸಪೋರ್ಟ್ ಬ್ರೇಕ್ ಆಯ್ತಲ್ವ ಸರ್, ಇಲ್ಲಿ ಮಾಡ್ಬೋದಲ್ವ ಅಂತ ನಿಮ್ಮ ಕ್ವಶನ್ ಇರ್ಬೋದು, ಬಟ್ ಇಲ್ಲಿ ಮಾಡಬಾರ್ದು. ಯಾಕೆ ಮಾಡಬಾರ್ದು ಅನ್ನೋದು ನಮ್ಮ ಸ್ಟೂಡೆಂಟ್ ಬಿಟ್ಟು, ಬಿ ಎನ್ ರೋ ಮೆಂಬರ್ಸ್ ಬಿಟ್ಟು ಉಳಿದವ್ರು ಯಾರಾದರೂ ಇದ್ದರೆ ಒಬ್ಬ ಇಬ್ಬರು ಕಾಮೆಂಟ್ ಮಾಡಿದ್ರೆ ಕೂಡ I am happy. ಮಾಡಿ ನೋಡಿ ಯಾಕೆ ಮಾಡಬಾರ್ದು ಅಂತ. ನನ್ನ ಲೈವ್ ಸಾರಿ ಒಂದು ನಿಮಿಷ ಸ್ವಲ್ಪ ವೆಹಿಕಲ್ ಸೌಂಡ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ನನ್ನ ಲೈವಲ್ಲೇ ನಮ್ಮ ಸ್ಟೂಡೆಂಟ್ ಕೈಯಲ್ಲಿ ಹೇಳಿದೆ, ಇದು ಬ್ರೇಕ್ ಆಗಿ ಹೋಗುತ್ತೆ ಕೂಡ ನೀವು ಮಾಡಬೇಡಿ ಅಂತ. ನಾನು ಮಾಡಿ ಕೂಡ ಮಾಡಿಸಿಲ್ಲ. ಯಾಕೆ ಮಾಡಬಾರ್ದು ಅಂತ ನೀವು ಹೇಳಿ. ಓಕೆ ಓಕೆ ಇದಾಗೋಗಿದೆ. ಇವಾಗ ನಾಳೆ ಏನು ಮಾಡಬೇಕು? ಬ್ಯಾಂಕ್ ನಿಫ್ಟಿ ವಿಡಿಯೋ ತುಂಬ ದೊಡ್ಡದಿದ್ರೆ ನೀವು ನೋಡೋಕ್ಕೆ ಬೇಜಾರು, ಚಿಕ್ಕದು ಮಾಡೋಣ ಆದಷ್ಟು. ನಾಳೆ ಏನು ಮಾಡಬೇಕು ನೋಡಿ, ಲೆವೆಲ್ ಚೇಂಜ್ ಮಾಡ್ತೀನಿ ಒಂದು ನಿಮಿಷ. ಇದು ನೋಡಿ ನಾಳೆ ಲೆವೆಲ್ಸ್. ನಾಳೆ ಮಾರ್ಕೆಟ್ ಫ್ಲಾಟ್ ಓಪನ್ ಆದರೂ ಗ್ಯಾಪ್ ಡೌನ್ ಓಪನ್ ಆದರೂ ಈ ಲೆವೆಲ್ ಇಂಪಾರ್ಟೆಂಟ್. ಇಲ್ಲಿಗೆ ಬಂದು rejection fifty minutes candle rejection ಬಂದರೆ ನೀವು ಇಲ್ಲಿಂದ ನಾನು ಸಾರಿ ಇಲ್ಲಿಂದ ನಾನು ಬೈ ಕಡೆ ಇರ್ತೀನಿ. ನನ್ನ ಅನಾಲಿಸಿಸ್ಸು ನನ್ನ ಲೆವೆಲ್ಸ್ ನೋಡಿಕೊಂಡು ಓಪನ್ ಆಗಿ ಮಾರ್ಕೆಟ್ ರಿಜೆಕ್ಟ್ ಆಗಿ ಇದೊಂದು ರಿಜೆಕ್ಷನ್ ಕ್ಯಾಂಡಲ್ ಫಿಫ್ಟಿ ಮಿನಿಟ್ಸಲ್ಲೇ ಬರಬೇಕು. ಯಾಕಂದರೆ ಸಪೋರ್ಟ್ ರೆಸಿಸ್ಟೆನ್ಸ್ ಲೆವೆಲ್ ಹತ್ರ ಫಿಫ್ಟಿ ಮಿನಿಟ್ಸ್ ಮಾತ್ರ ಯೂಸ್ ಮಾಡಬೇಕು. ಫಿಫ್ಟಿ ಮಿನಿಟ್ಸಲ್ಲಿ ಬಂದರೆ ನಾನು ಇಲ್ಲಿಂದ ಬೈ ಪ್ಲಾನ್ ಮಾಡ್ತೀನಿ, ಇಲ್ಲಿವರೆಗೂ ಟಾರ್ಗೆಟ್. ಓಕೆ, ನಾಳೆ ಫಸ್ಟ್ ಹಾಫ್ ಪೂರ್ತಿ ಸೆಕೆ ಸೈಡ್ ವೇಸಲ್ಲಿದ್ರೂ ಸೆಕೆಂಡ್ ಹಾಫಲ್ಲಿ ರಿಕವರಿ ಆಗೋ ಚಾನ್ಸಸ್ ಇರುತ್ತೆ. ಯಾಕಂದರೆ ವಾರ ಪೂರ್ತಿ ಸೆಲ್ಲಿಂಗಲ್ಲಿದೆ, ವೀಕೆಂಡ್ ಇರೋದ್ರಿಂದ ನಾಳೆ last one hour or last forty five minutes profit booking ಬರೋ ಚಾನ್ಸಸ್ ಇರುತ್ತೆ. ಟೂ ಡೇಸ್ ರಜೆ ಇರೋದ್ರಿಂದ ಎಕ್ಸಿಟ್ ಆಗ್ತಾರೆ. ಅದರಿಂದ ನಾಳೆ ಲಾಸ್ಟ್ ಫಾರ್ಟಿ ಫೈವ್ ಮಿನಿಟ್ಸ್ ನಮಗೆ ಫಸ್ಟ್ ಹಾಫ್ ಸೈಡ್ ವೇಸಲ್ಲಿದ್ರೂ ಸೆಕೆಂಡ್ ಹಾಫಲ್ಲಿ ರಿಕವರಿ ಬರೋ ಚಾನ್ಸಸ್ ಇರುತ್ತೆ. ಇಲ್ಲ ಫಸ್ಟ್ ಹಾಫ್ ಕರೆಕ್ಷನ್ ಬಂದಿದೆ ಅಂದರೆ ಕೂಡ ಸೆಕೆಂಡ್ ಹಾಫಲ್ಲಾದರೂ ರಿಕವರಿ ಆಗೋ ಚಾನ್ಸಸ್ ಆದರೂ ಇರುತ್ತೆ. ಫಸ್ಟ್ ಹಾಫ್ ಕರೆಕ್ಷನ್ ಬಂದು ಒಂದು ನಿಮಿಷ, ಫಸ್ಟ್ ಹಾಫ್ ಕರೆಕ್ಷನ್ ಬಂದ್ರೂ ಸೆಕೆಂಡ್ ಹಾಫ್ ರಿಕವರ್ ಆಗೋ ಚಾನ್ಸಸ್ ಇರುತ್ತೆ. ಈ ಲೆವೆಲ್ ಬ್ರೇಕ್ ಆದರೆ ಮಾತ್ರ ಫಿಫ್ಟಿ ಪರ್ಸೆಂಟಲ್ಲಿ ಪಿ ಇ ಮೇಜರ್ ಸಪೋರ್ಟ್ವರೆಗೂ. ಇಲ್ಲಿಗೆ ಬಂದಮೇಲೆ ಮತ್ತೆ ಬೈಯಿಂಗೆ, ಇಲ್ಲಿಂದ ಕೂಡ ಬೈಯಿಂಗೆ ನೋಡ್ಕೊಳ್ಳಿ. ನಾನು ಇಲ್ಲಿಂದ ಫಿಫ್ಟಿ ಮಿನಿಟ್ಸ್ ಯೂಸ್ ಮಾಡಿ ಟ್ರೈ ಮಾಡ್ತೀನಿ ಬೈ ಮಾಡೋಕ್ಕೆ. ಇದು ಬ್ರೇಕ್ ಆಗಿ ಬಂದರೆ ಇಲ್ಲಿಂದ ಫಿಫ್ಟಿ ಮಿನಿಟ್ಸ್ ಯೂಸ್ ಮಾಡಿ ಟ್ರೈ ಮಾಡ್ತೀನಿ ಬೈ ಮಾಡೋಕ್ಕೆ. ಇದ್ರ ಕೆಳಗಡೆ ಫಿಫ್ಟಿ ಪರ್ಸೆಂಟಲ್ಲಿ ಸೆಲ್ಲಿಂಗ್ ಕೂಡ ಮಾಡ್ತೀನಿ. ಈ ಲೆವೆಲ್ ಬ್ರೇಕ್ ಆಗಿ ಕನ್ಫರ್ಮೇಷನ್ ಆದರೆ ಮಾತ್ರ, ಅದು ಕೂಡ ಫಿಫ್ಟಿ ಮಿನಿಟ್ಸಲ್ಲಿ. ಓಕೆ, ಇದು bank Nifty levels. Nifty Nifty levels ನೋಡ್ಕೊಳ್ಳಿ. ನಿಫ್ಟಿ ಕೂಡ ಸೇಮ್, ಈ ಝೋನಿಂದ ಇಲ್ಲಿ ಕರೆಕ್ಷನ್ ಬಂದಿದೆ ಅಂದರೆ ಈ ಝೋನಿಂದ ಫೈ ಬೈಯಿಂಗೇ ಪ್ಲಾನ್ ಮಾಡ್ತೀನಿ. ಸೆಕೆಂಡ್ ಹಾಫಲ್ಲಿ ಕೂಡ ಬೈಯಿಂಗೇ ಪ್ಲಾನ್, ಕರೆಕ್ಷನ್ ಬಂದಮೇಲೆ ಆದರೂ ಬೈಯಿಂಗೇ ಪ್ಲಾನ್ ಮಾಡ್ತೀನಿ. In case first half side ವೇಸಲ್ಲಿದ್ದರೆ ನಿಫ್ಟಿ ಕೂಡ ಸೆಕೆಂಡ್ ಹಾಫಲ್ಲಿ ರಿಕವರಿ ಆಗೋ ಚಾನ್ಸಸ್ ಇರುತ್ತೆ. ನಿಫ್ಟಿಗಿಂತೂ ಜಾಸ್ತಿ ಬ್ಯಾಂಕ್ ನಿಫ್ಟಿ ಆಗೋ ಚಾನ್ಸಸ್ ಕೂಡ ಇದೆ, ಯಾಕಂದರೆ ಬ್ಯಾಂಕ್ ನಿಫ್ಟಿ ಫುಲ್ ಫಾಲಿಂಗಲ್ಲಿದೆ ನೋಡ್ಕೊಳ್ಳಿ. ಇದು ರಿಕವರಿ ಆಗೋ ಚಾನ್ಸಸ್ ಇರುತ್ತೆ. ಅಂದರೆ ನಾಳೆ ಈ ಥರ ಬಂದು ಡೇ ಚಾರ್ಟಲ್ಲಿ ಈ ಥರ ಕ್ಯಾಂಡಲ್ ಬರೋ ಚಾನ್ಸಸ್ ಇರುತ್ತೆ. ಓಕೆ, ಅದು ಗ್ರೀನ್ ಕಲರ್ ಕ್ಯಾಂಡಲ್, ಈ ಥರದೊಂದು ಗ್ರೀನ್ ಕಲರ್ ಕ್ಯಾಂಡಲ್ ಬರೋ ಚಾನ್ಸಸ್ ಇರುತ್ತೆ ನೋಡ್ಕೊಳ್ಳಿ. ಗ್ಯಾಪ್ ಅಪ್ ಓಪನ್ ಆದರೂ ಫ್ಲಾಟ್ ಓಪನ್ ಆದರೂ ಕರೆಕ್ಷನ್ ಬಂದ ಸಾರಿ ಕರೆಕ್ಷನ್ ಬಂದಮೇಲೆ ಬೈ ಪ್ಲಾನ್ ಮಾಡ್ತೀನಿ. ಸೈಡ್ ವೇಸ್ ಇದೆ ಅಂದರೆ ಮಧ್ಯಾಹ್ನ ಮೇಲಾದರೂ ಬೈ ಪ್ಲಾನ್ ಮಾಡ್ತೀನಿ ನೋಡ್ಕೊಳ್ಳಿ. ನಿಮ್ಮ ನಿಮ್ಮ ಅನಾಲಿಸಿಸ್ ಇದು ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಇಲ್ಲ. ನಿಮ್ಮ ಅನಾಲಿಸಿಸ್ಗೆ ನಿಮ್ಮ ಲೆವೆಲ್ಸ್ಗೆ ಏನಾದರೂ ಹೆಲ್ಪ್ ಆದರೆ ಯೂಸ್ ಮಾಡ್ಕೊಳ್ಳಿ. ಹೊಸಬ್ ಯಾರಾದರೂ ನೋಡ್ತಾ ಇದ್ದರೆ ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ, ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಬರುತ್ತೆ, ಜಾಯ್ನ್ ಆಗಿ, educational purpose only. ಅದಾದಮೇಲೆ ಟೆಲಿಗ್ರಾಮಲ್ಲಿ ಕೂಡ ನಾನು ಸಿ ಯಾರಾದರೂ ಹೋಲ್ಡ್ ಮಾಡಿದ್ದೀರಾ ಅಂತ ಕೇಳಿದೆ, ಯಾರು ರಿಪ್ಲೈ ಮಾಡಿಲ್ಲ. ಇಲ್ಲಿ ಸಿ ಕಾಲ್ ಕೊಟ್ಟಿದ್ವಿ, ಇದು ಇದ್ರ ಮೇಲೆ ಹೋದರೆ ನಾನು ಸಿ ಬೈ ಮಾಡ್ತೀನಿ ಅಂತ, ಇದ್ರ ಮೇಲೆ ಸಿ ಬೈ ಮಾಡ್ತೀನಿ ಅಂತ ಕೊಟ್ಟಿದ್ದೆ. ಅದಾದಮೇಲೆ ಮಾರ್ಕೆಟ್ ಹೋಗ್ತಾ ಇತ್ತು ಕೂಡ. ನಾನು ಅಲ್ಲಿ ಕೇಳಿದೆ, ಎಕ್ಸಿಟ್ ಆಪ್ಷನ್ ಎಕ್ಸಿಟ್ ಚಾನ್ಸ್ ಇತ್ತು. ನಾನು ಕೇಳಿದೆ ಯಾರಿಗಾದ್ರೂ ಸಿ ಹೋಲ್ಡ್ ಮಾಡಿದರೆ ಎನಿ ಒನ್ ಹೋಲ್ಡ್ ಅಂತ.
ಒಂದು ನಿಮಿಷ, ಇಲ್ಲಿ ಕೇಳಿದ್ದೀನಿ ಯಾರಾದರೂ ಹೋಲ್ಡ್ ಮಾಡಿದ್ದೀರಂತ, ಯಾರು ರಿಪ್ಲೈ ಮಾಡಿಲ್ಲ. ಓಕೆ, ನಾವು ಟಾರ್ಗೆಟ್ ತೊಗೊಂಡು ಎಕ್ಸಿಟ್ ಆಗಿಬಿಟ್ವಿ, ನೋ ಪ್ರಾಬ್ಲಮ್. ಓಕೆ ಎವ್ರಿ ಒನ್, ನೋಡ್ಕೊಳ್ಳಿ, ನಾಳೆ ಸಿಗೋಣ. ನಾಳೆ ಲಾಸ್ಟ್ ಒನ್ ಅವರ್ ನೋಡ್ಕೊಳ್ಳಿ, ರಿಕವರಿ ಬರೋ ಚಾನ್ಸಸ್ ಇರುತ್ತೆ. Thank you, bye.